ವಾಹನಗಳಲ್ಲಿ ದನ ಸಾಗಾಣಿಕೆ ಸಂದರ್ಭದಲ್ಲಿ ಕಿರುಕುಳಕ್ಕೆ ಕಡಿವಾಣ ಹಾಕಿ. ದನಗಳ ವಾಹನಗಳಲ್ಲಿ ಸಾಗಿಸುವಾಗ ಕೆಲವರಿಂದ ಉಂಟಾಗುತ್ತಿರುವ ಕಿರುಕುಳಕ್ಕೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಸಂಕೇಶ್ವರದಲ್ಲಿ ಪ್ರತಿಭಟನೆ. ಶುಕ್ರವಾರ ಸಂತೆಯಲ್ಲಿ ಸುಮಾರು 3 ತಿಂಗಳಿಂದ ನಡೆಯುತ್ತಿರುವ ಇದು ಸ್ಟ್ರೈಕ್, ದನಗಳ ಖರೀದಿ ಬಂದಾಗಿರುತ್ತದೆ. ಸಂಕೇಶ್ವರ ದನಗಳ ಸಂತೆಯಲ್ಲಿ ರೈತರಿಂದ, ವ್ಯಾಪಾರಿಗಳಿಂದ ದನಗಳಿಂದ ಖರೀದಿ ಮಾಡುವ ವ್ಯವಹಾರ ಬಂದ್ ಆಗಿರುತ್ತದೆ. ಇದರಿಂದ ರೈತರಿಂದ, ಏಕೆಂದರೆ ದನಗಳನ್ನು ಖರೀದಿ ಮಾಡಿದ ದಲಾಲರು, ವ್ಯಾಪಾರಸ್ಥರು ವಾಹನಗಳಲ್ಲಿ ಸಾಗಾಣಿಕೆ ಮಾಡುತ್ತಿರುವಾಗ ಕೆಲವು ನಕಲಿ ಸಂಘಟನೆಯವರು ವಾಹನಗಳನ್ನು ತಡೆದು ಕಿರುಕುಳ ನೀಡುತ್ತಾರೆ, ಹಣ ಬೇಡಿಕೆ ಮಾಡುತ್ತಾರೆ, ಕೊಡಲಿಲ್ಲ ಎಂದರೆ ಹಲ್ಲೆಗೆ ಮುಂದಾಗುತ್ತಾರೆ ಎಂದು ರೈತರು, ವ್ಯಾಪಾರಿಗಳು ಮತ್ತು ರೈತ ಮುಖಂಡರು ಪ್ರತಿಭಟನೆ ಮಾಡುವ ಮೂಲಕ ಇಲ್ಲಿ ತಿಳಿಸಿದರು. ಇಂಥ ಕಿರುಕುಳಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದ್ದಾರೆ. ಕಿಡಿಗೇಡಿಗಳು, ನಕಲಿ ಸಂಘಟನೆಗಳು ಹೆಸರು ಹೇಳಿಕೊಂಡು ಕೆಲವರು ರೈತರಿಗೆ, ವ್ಯಾಪಾರಿಗಳಿಗೆ ತೊಂದರೆ ಮತ್ತು ಕಿರುಕುಳ ನೀಡುತ್ತಿರುವುದು ಖಂಡಿಸಿ ಇದನ್ನು ನಿಲ್ಲಿಸಬೇಕು. ವಯಸ್ಸಾದ ಎಮ್ಮೆ ಹಾಗೂ ಕಾಲು ಮುರಿದ ಎಮ್ಮೆ, ಕೊಂಬು ಡ್ಯಾಮೇಜ್ ಆದ ದನಗಳ ಮಾರಾಟ ಮಾಡುವುದು ರೈತರ ಸಹಜ ಹಾಗೂ ಮಾಮೂಲು. ಅಡಚಣೆ ಮತ್ತು ಹಾಗೂ ಬೇರೆ ದನಗಳ ಖರೀದಿಗೆ ವ್ಯವಹಾರ ಮಾಡಬೇಕಾಗುತ್ತದೆ ಎಂದು ರೈತ ಮುಖಂಡರು, ರೈತರು ಇಲ್ಲಿ ತಮ್ಮ ಅಳಲನ್ನು ಹೇಳಿಕೊಂಡರು ಎಂದು ತಮ್ಮ ವ್ಯಥೆಯನ್ನು ಹೇಳಿ ಈ ಒಂದು ತಪ್ಪಿಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ದನ ಸಾಗಾಣಿಕೆ ಸಂದರ್ಭದಲ್ಲಿ ಕಿರುಕುಳಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದ್ದಾರೆ. TEJ PRABHU NEWS, Sankeshwar.
ಈಗ ಒಂದು ಕಾಲು ಮುರಿದಾಗಲಿ, ಕುಂಟಾಗಲಿ, ಅಂಥವ್ರಿ ದನಗಳ ಯಾರು ತಗೋರವ್ರಿ? ವ್ಯಾಪಾರ ಇಲ್ದ ವ್ಯಾಪಾರ ನಡೆಯೋದಿಲ್ಲ. ರೈತ ವ್ಯಾಪಾರ ಮಾಡಕ್ಕೆ ಏನು ನಡಿಯಕ್ಕೆ ಸಾಧ್ಯ ಇಲ್ಲ. ಅವ್ರು ಬೇಕೇ ವ್ಯಾಪಾರ ಮಾಡಕ್ ನಮ್ಗೆ ಕೂಡ. ಒಂದ್ ಕಾಲ ಕೈ ಮುರಿದ್ರೆ ಯಾರು ತಗೋರ? ನಾವು ಮನ್ಯಾಗ ಇಟ್ಕೊಳಕ್ ಸಾಧ್ಯ ಐತೇನ್ರಿ? ನೀವು ಇಟ್ಕೋತೀರ, ಅವ್ರು ಇಟ್ಕೋತಾರ. ಅವರೆಲ್ಲ ಏನ್ ತಿನ್ನೋರು ಹೇಳಿ ನೋಡ್ರಿ. ಈಗ ಒಂದ್ ತಿಂಗಳ ವ್ಯಾಪಾರ ಬಂದ್ ಐತ್ರಿ. ರೈತ ಬರಾಕ್ ತಯಾರಿಲ್ರಿ ಇಲ್ಲಿ ಯಾವ ಸಂತಿ. ಇಲ್ಲಿ ಒಂದ ನಮ್ಮ ಸಂಕೇಶ್ವರ ಅಟ್ಟಲ್ರಿ, ಯಾವ ಸಂತಿ ಎಲ್ಲಿ ಯಾವ ಚಾಲು ಅಲ್ರಿ. ವ್ಯಾಪಾರಿಗೆ ವ್ಯಾಪಾರ ಅಟ್ಟ ಬರೋದ್ರಿ, ಮಾಡ್ಕೊಡ್ದ ಮನಿಗೆ ಹೋದ. ಬಾಕಿ ಅವ್ರು ಯಾರು ಬರಾಕ್ ತಯಾರಿಲ್ಲ. ಅವ್ರಿಗೆ ಅಂಜಿ ಹಿಡಿಯೋದ್ರಿ, ರೊಕ್ಕ ಕಸ್ಕೊಡ್ದ, ಬಡಿಯೋದ, ಇದನ್ನ ಇಂಥವೆಲ್ಲ ಯಾಕೆ ಮಾಡೋದ್ರಿ? ಅದರಿಂದ ಗೌರ್ಮೆಂಟ್ ದವ್ರು ಅದನ್ನ ಏನ್ರ ಒಂದು ಇದ ತಗೋಬೇಕು, ನಿರ್ಧಾರ ತಗೋಬೇಕು, ಫೈನಲ್ ಮಾಡಿ ನಮ್ಗೆ ಒಂದು ಹಾದಿ ಹಚ್ಚಿ ಕೊಡ್ಬೇಕು.
ನಿಮ್ಮ ಹೆಸರೇನು ಸರ್?
ನಮ್ದು ಕುಶೇಂದ್ರ ಅಶೋಕ್ ಮಲ್ಡಿ.
APMC ದಿಂದ ಏನು ಅನ್ಯಾಯ ಆಗಲಿಲ್ಲ ರೀ?
ಇಲ್ಲಿ ಒಳಗೆ ಬಂದ್ ಮಾಡದಾರ್ರಿ ಅವ್ರು.
APMC ಏನು ಅನ್ಯಾಯ ಇಲ್ಲ.
ಅವ್ರೇನು ಗೌರ್ಮೆಂಟ್ ಅವ್ರು ಮಾಡಿಲ್ರಿ, ಹೊರಗಿನ ಮಂದಿ ಬಂದ್ ಮಾಡದಾರ್ರಿ. ಇಲ್ಲಿ ಒಳಗೆ ಸಂತ್ಯಾಗ ಬಂದ್ರಿ ದನ ತಗೋರ್ತಾಗ ನಿಲ್ಲದ, ಬೆನೆ ತಗೋದ, ಬಡಿಯೋದ, ಇಂಥವೆಲ್ಲ ಆಗದವ್ರಿ. ಅದ್ರಿಂದ ಸಾವಿಗಡೆ ಬ್ಯಾಗ್ ಐತ್ರಿ ಮಂದಿ.
ನೀವು ಕಂಪ್ಲೇಂಟ್ ಏನು ಮಾಡಿದಿರಿ?
ನಾವ್ ಎಷ್ಟೋ ಕಂಪ್ಲೇಂಟ್ ಮಾಡಿವ್ರಿ, ನಾವು ದಂಡ ಕೊಟ್ಟು ಬಂದೇವ್ರಿ ಎಷ್ಟೋ ಸಂತ್ಯಾಗ. ಚಲೋ ಇದ್ರ ಬಿ ಕೊಡೋದನ್ನ, ಕೆಟ್ಟ ಇದ್ರ ಬಿ ಕೊಡೋದನ್ನ, ಯಾತ್ರ ಸಂಬಂಧ ಪೈರ.
ಇಲ್ಲ, ಯಾರು ಹಿಡ್ಯಾತಾರಲ್ರಿ ಅವ್ರ ಮ್ಯಾಗ ನೀವು ಸ್ಟೇಷನ್ ಒಳಗೆ ಕಂಪ್ಲೇಂಟ್.
ಎಷ್ಟು ಮಂದಿ ಮೇಲೆ ಕೊಡೋರು ನೀವು? 100 ಮಂದಿ ಮೇಲೆ, 100 ಮಂದಿ ಮೇಲೆ ಕೊಡಿವ್ರಿ ಕಂಪ್ಲೇಂಟ್. ಯಾರು ನಮ್ದು ಏನೋ ವಿಚಾರ ಮಾಡಿಲ್ಲ ಯಾರು ಅವ್ರು ವಿಚಾರ ಮಾಡಾಕ್ತಾರ್ರಿ. ದಾ ತಗೋರ್ನೆಲ್ಲ ಗಾಡಿಗಳು ಹಿಡಿಯೈತಿ, ರೊಕ್ಕ ಕಸ್ಕೊರ್ದೈತಿ, ಇದಟ್ಟ ಮಾಡಾರ ಅವ್ರು, ಮತ್ತೇನು ಮಾಡಿಲ್ಲ. ಅವರಿಂದ ಭಾಳ ತ್ರಾಸ ಮನಿ ಹಿಂಗೆ ಬಂದು ಕೂಡಲೇ ಎಲ್ಲ ಹಳ್ಳಿ ಮಂದಿ ಎಲ್ಲ ಬರಾಕ್ ತಯಾರಿಲ್ರಿ ನಮ್ಮ ಸಂತಿಗೆ.
ಕರ್ನಾಟಕದಾಗ ನಮ್ಮ ಸಂಕೇಶ್ವರ ರೀ ಮಾರ್ಕೆಟ್.
ಅದು ಬಂದ್ ಆಗ್ಬೇಕು.
ಸಂಕೇಶ್ವರ APMC ದನಗಳ ಮಾರ್ಕೆಟದಲ್ಲಿ ರೀ ಅನ್ಯಾಯ ಭಾಳ ನಡೀತಾ ಇದೆ ರೀ. ಮತ್ತು ರೈತಗೆ ಭಾಳ ಅನ್ಯಾಯ ಆಗ್ತಾ ಇದೆ ರೀ. ಮನ್ಯಾಗ ಒಂದು ಎಮ್ಮೆ ಕರ ತಂದು ಮಾರ್ರ ಒಂದು ಮನೆ ನಡಿತೈತಿ. ಮತ್ತು ದವಾಖಾನೆಗೆ ಅಡ್ಚಣೆ ಇದ್ರೆ ಗೌರ್ಮೆಂಟ್ ಅವ್ರಿಗೆ ಏನು ಕೊಡೋದಿಲ್ಲ. ಮತ್ತು ರೈತಗ ಈಗ ಎಮ್ಮೆ ಒಂದು ವ್ಯಾಪಾರಸ್ಥರ ಎಮ್ಮೆ ಸಾಟ ಮಾಡ್ರ ಅದು ಒಂದು ಗೊಡ್ಡ ಮನೆ ಕರ್ತೈತಿ ರೀ. ಅದನ್ನೇನು ಮನ್ಯಾಗ ಸಾಕುವಂಥ ಪರಿಸ್ಥಿತಿ ಇರೋದಿಲ್ಲ ಅವ್ರಿಗೆ. ಅವ್ರಿಗೆ ಅನ್ಯಾಯ ಆಗೈತಿ. ಮತ್ತು ಇವು ಸಂಘಟನೆಗಳು ಅನೇಕಗಳು ಎಲ್ಲ ಅವ್ರ ವ್ಯಾಪಾರಸ್ಥ ದನಗಳು ಹೊಡಗುದು ಹೋಗುತ್ತಿರ್ದಾಗ ಅಡಚಣೆ ಮಾಡ್ತಿರ್ತಾರೆ. ಗಾಡಿ ಹಿಡ್ದು 50,000 ಕೊಡು, 20,000 ಕೊಡು, ಈ ಥರ ಅನ್ಯಾಯ ಮಾಡ್ತಿರ್ತಾರೆ. ಅವ್ರಿಗೆ ಕಾಯ್ದೆ ಸರಿ ಕಾನೂನು ಕ್ರಮ ತಗೋಬೇಕು. ಈ ಥರ ಅನ್ಯಾಯ ಆಗಬಾರ್ದು ರೈತಗ. ನಮ್ಮ ಹೆಸರು ಮಾರುತಿ ಬಾಬು ಗಸ್ತಿ, ಸಂಕೇಶ್ವರ ರೀ.
ಪ್ರಕಾಶ್ ತಮ್ಮಣ್ಣ ಗೋಲಿ ಗಂಗಾಳ. ಅಂದ್ರೆ ನಾನು ಒಬ್ಬ ರೈತ ಏನ್ರಿ. ಇವ್ರ ನಾವು ವ್ಯಾಪಾರಿ ಎಲ್ಲಿ ಬೇಕಲ್ಲಿ ದನ ತೊಗೊಂಡ್ ಬರ್ಬೇಕಾರೆ ಗಾಡಿಗಳು ಹಿಡ್ದ 10,000 ಕೊಡು, 50,000 ಕೊಡು. ಇವ್ರ ಪರ್ಮಿಷನ್ ಯಾರು ಕೊಟ್ರಿ? ಪರ್ಮಿಷನ್ ಯಾರು ಕೊಟ್ರಿ? ಬೇಕು ಒಂದೇ ಗಾಡಿಗಳು ಹಿಡೋದಿಲ್ಲ, ಇವ್ರು ದಂಡ ತಗೋದಿಲ್ಲ. ನಮ್ಮ ದನಗಳು ಯಾರು ಒಯ್ಯಾನಿಲ್ಲ.
ಒಂದ್ ವೇಳೆ ನೀವು ಹಿಡಿದ್ರೆ ಹಂಗೆ ಏನ?
ಬೆಳಗಾವಿ ಕಂಪ್ಲೇಂಟ್ ಕೊಟ್ಟು 30-30 ಸಾವಿರ ದಂಡ ತುಂಬಿದೇವ್ರಿ ಸರ. ಎಲ್ಲ ಕಡೆ ಬರ್ತಾರೆ, ಬೆಳಗಾವಿ ಜಿಲ್ಲೆ ಏಟೈತೆ ಅಟ್ ಮಂದಿ ಎಲ್ಲ ಬರ್ತಾರೆ ಸರ, ಎಲ್ಲ ಬರ್ತಾರೆ ಇಲ್ಲಿ.
ಮತ್ತು
ಸಂತಿಗೆ ತೊಗೊಂಬಂದೇವ್ರಿ ದನಗಳನ್ನ, ಯಾರು ತೊಗೊಂಡಿಲ್ರಿ. ಈಗ ನಮ್ಗೆ ರೊಕ್ಕದ ಅಡಚಣೆ ಐತಿ. ಈಗ ದನಗಳು ಕಟ್ಕೊಳ್ಳೋರು ಗಾಡಿಗಳು ಎಲ್ಲ ತ್ರಾಸ ಮಾಡೋದು ಯಾರು ಹುಡುಗರು ರೀ.
ಯಾರು ಹಿಡ್ಯಾತಾರ?
ಈ ಸಂಘ ಹುಡುಗರು.
ಎದ್ರ ಸಂಬಂಧ ಹಿಡ್ಯಾತಾರ ಗಾಡಿ?
ಏನು ಅವ್ರು ನಾವು ತೊಗೊಂಬಂದ್ರೆ ಅವ್ರು ಹೋಗಿ ಅಲ್ಲಿ ಹೋಗ್ತಾವ, ಇಲ್ಲಿ ಹೋಗ್ತಾವ ಅಂತ ದನ ಹಿಡಿತಾರೆ. ಈಗ ನಮ್ಗೆ ರೊಕ್ಕದ ಅಡಚಣೆ ಐತ್ರಿ.
ಎಷ್ಟು ಹಳ್ಳಿಯಿಂದ ಬರ್ತೀರಿ ನೀವು ಇಲ್ಲಿ ವ್ಯಾಪಾರ ಮಾಡಕ್ಕೆ?
ಎಷ್ಟು ಇಲ್ಲ ಹೇಳಿದ್ರೆ ಒಂದು 50 ಹಳ್ಳಿಯಿಂದ ಇಲ್ಲಿ
ನಡ್ದೈತಿ.
ನೀವು ಯಾಕೆ ಗಪ್ಪ ಇದ್ದೀರಿ?
ಈಗೆಲ್ಲ ಹಿಂಗಿರಲ್ಲ, ನಮ್ಮೊಳಗೆಲ್ಲ ಎಲ್ಲ ರೈತರ ತಳೆ ಇಲ್ಲ.
ಮತ್ ನೀವು ಎಲ್ಲ ರೈತರು ಸೇರಿ ಕಂಪ್ಲೇಂಟ್ ಕೊಡ್ಬೇಕಲ್ಲ?
ನಾವು ಕೊಡ್ತೇವ್ರಿ ಅಣ್ಣ.
ಈಗ ಕೊಡ್ತೀರಿ?
ಹಾಗೇನು ಕಮ್ಮಲಿ ಕೊಡ್ತೇವ್ರಿ.
ಈಗ ನಿಮ್ಮ ಅಡಚಣೆ ಏನಾಗತ್ತಿ?
ಈಗ ಒಂದು ಎತ್ತದ ಮಾರ ಬಂದ್ರೆ ಅದು ಯಾರು ತೊಗೊಂಡಿಲ್ರಿ.
ಇಲ್ಲಿ ಅಡಚಣೆ.
ಈಗ ಒಂದ್ ಬ್ಯಾಡದ ಎತ್ತ ಬ್ಯಾಡದ ಎಮ್ಮೆ ಮಾರಾಕ್ ಬಂದ್ರ ಯಾರು ತಗಾರದವ್ರಾಗ? ಈಗ ನಾವು ಕೊಟ್ಟು ಬೇಪಾರಿ ಮಂದಿ ಕೈನ ಹಿಡ್ಕೊಂಡು ನಾವು ಯಾವ ಗಾಡಿ ತುಂಬ್ಕೊಂಡು ಗಾಡಿ ಹಿಡಿಯೋದ? 50,000 ಕೊಡು, ಒಂದ್ 70,000 ಕೊಡು, ಆ ರೊಕ್ಕ ಕೊಡುದಕ್ಕ ಗಾಡಿ ಮೇಲೆ ಕೇಸ್. ಹೆಸರು ವಿಠಲ್ ಸತ್ಯಪ್ಪ ಪೂಜಾರಿ, ವಡ್ರಾಡ್.